ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 23. ಲೇಖಕರು ಕೈಸರ್ ಜಹಾ. ಬೆಳಗ್ಗೆ ಬೇಗ ಎದ್ದ ಶರ್ಮಿಳಾರವರು ತಾವೇ ತಿಂಡಿ ತಯಾರಿಸುವರು. ಪ್ರತೀಕ್ ಸಹ ಬೇಗನೆ ಎದ್ದವನು ಚಾಂದಿನಿಯನ್ನು ಎದ್ದೇಳಿಸಿ ಬಟ್ಟೆಯೆಲ್ಲ ಪ್ಯಾಕ್ ಮಾಡಿಕೊಂಡು ಕೆಳಗೆ ಬೇಗನೆ ಬರಲು ಹೇಳಿ ಕೆಳಗೆ ಹೋಗುವನು. ಚಾಂದಿನಿ ಖುಷಿಯಿಂದಲೇ ಸ್ವಲ್ಪ ದಿನ ತಾಯಿ ಮನೇಲಿ ಆರಾಮವಾಗಿರಬಹುದು ಎಂದು ಎಲ್ಲವನ್ನು ಪ್ಯಾಕ್ ಮಾಡಿಕೊಂಡು ರೆಡಿಯಾಗಿ ಬ್ಯಾಗ್ ಜೊತೆ ಬಂದಾಗ ಅಲ್ಲೇ ಪೇಪರ್ ಓದುತ್ತಿದ್ದರು ಜನಾರ್ದನ್. ಏನಮ್ಮ ಚಾಂದಿನಿ, ಬ್ಯಾಗೆಲ್ಲ ರೆಡಿ ಮಾಡಿಕೊಂಡಿದ್ದೀಯಾ, ಎಲ್ಲಾದರೂ ಹೋಗುತ್ತಿದ್ದೀಯೇನೋ ಎಂದು ಕೇಳುವರು. ಅವರು ಹೇಳುವ ಮುನ್ನವೇ ಅಲ್ಲೇ ಇದ್ದ ಪ್ರತೀಕ್, ಡ್ಯಾಡಿ ಅವಳಿಗೆ ಎಕ್ಸಾಮ್ ಇದೆಯಲ್ಲ, ಅದಕ್ಕೆ ನಾನೇ ಎಕ್ಸಾಮ್ ಮುಗಿಯೋ ತನಕ ಅಮ್ಮನ ಮನೆಯಲ್ಲಿ ಇರು ಅಂತ ಹೇಳಿದ್ದೀನಿ. ಹೇಗೂ ಇಲ್ಲಿ ಅವಳಿಗೆ ಓದುವುದನ್ನು ಬಿಟ್ಟರೆ ಬೇರೆ ಏನೂ ಕೆಲಸ ಇಲ್ಲವಲ್ಲ ಡ್ಯಾಡ್, ಅದಕ್ಕೆ ಹೋಗಲಿ ಅಲ್ವಾ ಡ್ಯಾಡಿ ಎಂದಾಗ, ಹೋಗಲಿ ಬಿಡು, ಚೆನ್ನಾಗಿ ಓದಿಕೊಂಡು ಎಕ್ಸಾಮ್ ಬರೆಯಲಿ ಎನ್ನುವರು. ಡ್ಯಾಡಿ, ಇನ್ನೊಂದು ವಿಷಯ, ನಮ್ಮ ಮನೆಗೆ ಒಬ್ಬರು ಕೆಲಸದವರನ್ನು ನೇಮಿಸಿಕೊಳ್ಳೋಣವಾ? ಸರಿತಾ ಅತ್ತೆ ಆಗಲಿ ಸೀಮಾ ಆಗಲಿ ಜಾಸ್ತಿ ಏನೂ ಕೆಲಸ ಮಾಡಲ್ಲ, ಚಾಂದಿನೀನೂ ಅಷ್ಟಕ್ಕಷ್ಟೆ, ಅದಕ್ಕೆ. ಸ್ವಲ್ಪ ಯೋಚಿಸಿದವರು ಆಗಲಿ ಎನ್ನುವರು. ಕಿಚನ್ನಿಂದ ಬಂದ ಶರ್ಮಿಳಾ, ಏನು ತುಂಬ ಮಾತುಕತೆ ನಡೆಯುತ್ತಿದೆ ಎಂದಾಗ ಜನಾರ್ದನ್ರವರು, ನಿನ್ನ ಮಗ ತಾಯಿಗೆ ಜಾಸ್ತಿ ಕಷ್ಟ ಕೊಡಬಾರದು ಅಂತ ಕೆಲಸದವರನ್ನು ನೇಮಿಸಿಕೊಳ್ಳೋಣ ಎಂದ ಎನ್ನುವಾಗ ಮುಗುಳು ನಗೆ ನೀಡಿದವರು, ಪರವಾಗಿಲ್ಲವೇ, ತಾಯಿ ಬಗ್ಗೆ ಇನ್ನೂ ಕಾಳಜಿ ಇದೆ ಎನ್ನುವರು. ಚಾಂದಿನಿ ಶರ್ಮಿಳಾರವರ ಜೊತೆಯಾಗಲಿ ಇಲ್ಲ ಬೇರೆಯವರ ಜೊತೆಯಾಗಲಿ ಹೆಚ್ಚಾಗಿ ಮಾತನಾಡುತ್ತಿರಲಿಲ್ಲ. ಅದನ್ನು ತಿಳಿದಿದ್ದ ಪ್ರತೀಕ್ ಬೆಳಗ್ಗೆ ಬಂದಾಗ ತನ್ನ ತಾಯಿಗೆ ಚಾಂದಿನಿಯನ್ನು ಸ್ವಲ್ಪ ದಿನದ ಮಟ್ಟಿಗೆ ಅವರ ತಾಯಿ ಮನೆಗೆ ಕಳುಹಿಸುವುದಾಗಿ ಹೇಳಿರುವನು. ಚಾಂದಿನಿ ಈಗಲೂ ಶರ್ಮಿಳಾ ಅವರ ಜೊತೆ ಏನೂ ಮಾತನಾಡದೆ ಕಿಚನ್ನಿಗೆ ಹೋದವಳು ಮಾಡಿದ್ದ ತಿಂಡಿಯನ್ನು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿ ಎಲ್ಲರನ್ನು ತಿಂಡಿ ತಿನ್ನಲು ಕರೆಯುವಳು. ಸೀಮಾ ಸರಿತಾ ಸಹ ಬರುವರು. ತಿಂಡಿ ಮಾಡುವಾಗಲೇ ಜನಾರ್ದನ್ ಸೀಮಾಗೆ ಒಂದೆರಡು ಕಡೆ ಇಂಟರ್ವ್ಯೂ ಅಟೆಂಡ್ ಮಾಡುವುದಕ್ಕೆ ಹೇಳಿ ವಿಳಾಸವನ್ನು ತಿಳಿಸುವರು. ಸೀಮಾ ಆಗಲಿ ಎಂದು ತಿಂಡಿ ಮುಗಿಸಿ ರೆಡಿಯಾಗುವುದಕ್ಕೆ ಹೋಗುವಳು. ತಿಂಡಿ ತಿಂದ ಚಾಂದಿನಿ ಕೈ ತೊಳೆದು, ಪ್ರತೀಕ್ ನಾನು ಕಾರಿನಲ್ಲಿ ಕುಳಿತುಕೊಂಡಿರುತ್ತೇನೆ, ನೀವು ಬನ್ನಿ ಎಂದು ಹೇಳಿ, ಆಂಟಿ ಅಂಕಲ್ ಹೋಗಿ ಬರ್ತೀನಿ ಎಂದು ಹೇಳಿ ತನ್ನ ಪರ್ಸ್ ತೆಗೆದುಕೊಂಡು ಹೋಗುವಳು.
ತಿಂಡಿ ತಿಂದು ಮುಗಿಸಿದ ಪ್ರತೀಕ್ ತನ್ನ ತಾಯಿಗೆ ಕೆಲಸದವಳನ್ನು ನೋಡಿ ಎಂದು ಹೇಳಿ ಹೋಗುವನು. ಚಾಂದಿನಿ ಶರ್ಮಿಳಾ ಬಳಿ ಸರಿಯಾಗಿ ಮಾತನಾಡದಿದ್ದನ್ನು ಗಮನಿಸಿದ ಜನಾರ್ದನ್ ಅವರೆಲ್ಲರೂ ಹೋದ ನಂತರ, ಶರ್ಮಿಳಾ ಎಷ್ಟೋ ವರ್ಷಗಳಿಂದ ಮನೆ ಜವಾಬ್ದಾರಿಯನ್ನು ನಿಭಾಯಿಸುತ್ತಿದ್ದೀಯ. ಆದರೆ ಚಾಂದಿನಿ ಬಂದ ಮೇಲೆ ನಿನಗೆ ಅದೆಲ್ಲ ಯಾಕೆ ಕಷ್ಟ ಅನ್ನಿಸುತ್ತಿದೆ? ನಾನೇನು ಕೆಲಸದವಳು ಬೇಡ ಅಂತ ಹೇಳುತ್ತಿಲ್ಲ. ನಿನ್ನ ಮತ್ತು ಚಾಂದಿನಿಯ ಸಂಬಂಧ ಅತ್ತೆ ಸೊಸೆ ಸಂಬಂಧ ತರಹ ಇಲ್ಲದೆ ಅಪರಿಚಿತರ ತರಹ ಇದೆ ಎನ್ನುವ ಕಾರಣಕ್ಕೆ ಹೇಳುತ್ತಾ ಇದ್ದೀನಿ. ಸೀಮಾಗೆ ಸರಿತಾಗೆ ಕೆಲಸ ಮಾಡಿ ಅಂತ ಹೇಳಿದರೆ ಅವರು ಅದನ್ನು ಅಪಾರ್ಥ ಮಾಡಿಕೊಳ್ಳುತ್ತಾರೆ. ಹಾಗಾಗಿ ನಾನು ಅವರಿಗೆ ಏನೂ ಹೇಳಲ್ಲ. ಅವರಿಗೆ ನಾವು ಬಿಟ್ಟರೆ ಬೇರೆ ಯಾರಿದ್ದಾರೆ ಹೇಳು? ಚಾಂದಿನಿ ಇನ್ನೂ ಚಿಕ್ಕ ಹುಡುಗಿ, ಅವಳಿಗೆ ಇದೆಲ್ಲ ಹೊಸದು. ಅವಳು ಮಾತನಾಡಿಸಲಿಲ್ಲ ಎಂದರೆ ನೀನೇ ಮಾತನಾಡಿಸಬೇಕಿತ್ತು. ನೀನು ಮಾತನಾಡಿದ್ದರೆ ಬರೀ ಕೆಲಸ ಕೆಲಸ ಅಂತೀಯ. ನಿನಗೂ ಒಬ್ಬಳು ಮಗಳು ಅಂತ ಇರುತ್ತಿದ್ದರೆ ಹಾಗೆ ಮಾಡುತ್ತಿದ್ದೆಯಾ? ಇಲ್ಲ ತಾನೆ? ಮತ್ತೆ ಯಾಕೆ ಚಾಂದಿನಿ ಜೊತೆ ಈ ರೀತಿಯ ಬಿಹೇವ್? ಅವತ್ತೇ ಹೇಳಿದೆ ನಿನಗೆ ಅವಳ ಜೊತೆ ಸ್ವಲ್ಪ ಸಲುಗೆಯಿಂದ ಇರುವುದನ್ನು ಕಲಿ ಅಂತ. ನೀನು ದೊಡ್ಡವಳು ಶರ್ಮಿಳಾ, ಸ್ವಲ್ಪ ದೊಡ್ಡತನ ತೋರಿಸುವುದರಲ್ಲಿ ತಪ್ಪಿಲ್ಲ ಎಂದು ಬೇಸರದಿಂದ ಹೇಳಿದವರು ಸೋಫಾದ ಮೇಲೆ ಹೋಗಿ ಕೂರುವರು. ಜನಾರ್ದನ್ ರವರ ಮಾತುಗಳು ಶರ್ಮಿಳಾರ ಮನಸ್ಸಿಗೆ ನಾಟುವುದು. ಹಾಗೆಯೇ ಪತಿಗೆ ತನ್ನ ಮೇಲೆ ಬೇಸರ ಇರುವುದು ಕಂಡು ಮನಸ್ಸು ಒದ್ದಾಡುವುದು. ಇಷ್ಟು ವರ್ಷದ ದಾಂಪತ್ಯದಲ್ಲಿ ಶರ್ಮಿಳಾ ಜನಾರ್ದನ್ ರವರಿಗೆ ಯಾವತ್ತೂ ಯಾವ ವಿಷಯಕ್ಕೂ ಬೇಸರ ಮಾಡಿಸಿದವರಲ್ಲ. ಸರಿತಾ ತನ್ನ ಮಗಳ ಜೊತೆ ಬಂದಾಗಲೂ ಆದರದಿಂದ ಬರಮಾಡಿಕೊಂಡವರು. ಆದರೆ ಈಗ ಸೊಸೆಯ ಜೊತೆಗಿನ ಅವರ ವರ್ತನೆ ನೋಡಿದ ಜನಾರ್ದನ್ ಮನೆಯಲ್ಲಿ ಅಶಾಂತಿಯೇ ಹೆಚ್ಚಾಗಿದೆ ಎಂದು ತನ್ನ ಮಡದಿಗೆ ಬುದ್ಧಿ ಮಾತುಗಳನ್ನು ಹೇಳುವರು. ಕೆಲಸ ಮಾಡುತ್ತಲೇ ಎಲ್ಲವನ್ನೂ ಯೋಚಿಸಿದ ಶರ್ಮಿಳಾ ಮುಂದೆ ತಾನು ಸ್ವಲ್ಪ ಬದಲಾಗಬೇಕೆಂದು ನಿರ್ಧಾರ ಮಾಡಿಕೊಳ್ಳುವರು. ಪ್ರತೀಕ್ ಚಾಂದಿನಿಯನ್ನು ಕರೆದುಕೊಂಡು ಬಂದವನು ಅವಳ ಬ್ಯಾಗ್ ಜೊತೆ ಒಳಬಂದಾಗ ದೊಡ್ಡ ಬ್ಯಾಗ್ ಜೊತೆ ಬಂದ ಮಗಳನ್ನು ನೋಡಿದ ಸಂಗೀತ ಮನಸ್ಸು ಗಾಬರಿಯಾಗುವುದು. ಬ್ಯಾಗನ್ನು ಇಟ್ಟ ಪ್ರತೀಕ್, ಆಂಟಿ ಚಾಂದಿನಿ ಎಕ್ಸಾಮ್ ಮುಗಿಯೋ ತನಕ ಇಲ್ಲಿಯೇ ಇರಲಿ. ಇವಳಿಗೆ ಏನಿಲ್ಲ ಅಂದರೂ ದೊಡ್ಡವರ ಜೊತೆ ಹೇಗೆ ಪ್ರೀತಿಯಿಂದ ಇರಬೇಕು ಎನ್ನುವುದನ್ನು ಕಲಿಸಿಕೊಡಿ. ಮನೆ ಕೆಲಸ ಅಂತೂ ಏನೂ ಬರಲ್ಲ.
ಅಟ್ಲೀಸ್ಟ್ ದೊಡ್ಡವರಿಗೆ ಮರ್ಯಾದೆಯನ್ನು ಕೊಡೋಕೆ ಬರಲ್ಲ. ನೋಡಿ ಏನೇನು ಕಲಿಸಬೇಕು ಅದನ್ನ ಕಲಿಸಿ ಆಂಟಿ, ಹೇಗೂ ಇನ್ನೊಂದೆರಡು ತಿಂಗಳು ಇಲ್ಲೇ ಇರುತ್ತಾಳಲ್ಲ ಎಂದು ಹೇಳಿದವನು ಸಂಗೀತಾರವರು ಟೀ ಕಾಫಿ ಮಾಡಿ ತರಲಾ ಎಂದು ಹೇಳುವಾಗ ಏನೂ ಹೇಳದೆ ಹೊರಡುವನು. ಪ್ರತೀಕ್ ಹೋದ ನಂತರ ಚಾಂದಿನಿಯ ಕೈ ಹಿಡಿದ ಸಂಗೀತ, ಏನೇ ಮಾಡಿದೆ, ಮದುವೆ ಆದವರನ್ನು ನಿನಗೆ ಇನ್ನೂ ಬುದ್ಧಿ ಬಂದಿಲ್ಲ ಹೇಳು, ನಿನ್ನಿಂದ ನಾನು ಅವರ ಹತ್ತಿರ ಮಾತು ಕೇಳಿಸಿಕೊಳ್ಳಬೇಕಾಯಿತು ಎಂದು ತಮ್ಮ ಕಣ್ಣುಗಳನ್ನು ಒರೆಸುತ್ತಾ ಒಳ ಹೋಗುವರು. ಎಲ್ಲರೂ ಬುದ್ಧಿ ಹೇಳುವವರೇ ಆದರು ಎಂದು ಬ್ಯಾಗನ್ನು ತೆಗೆದುಕೊಂಡವಳು ತನ್ನ ರೂಮಿಗೆ ಹೋಗುವಳು. ಕಾವ್ಯ ಎಂದಿನಂತೆಯೇ ತನ್ನ ಬೆಳಗ್ಗಿನ ಕೆಲಸಗಳನ್ನೆಲ್ಲ ಮುಗಿಸಿದವಳು ಆರ್ಯನ್ನ ಜೊತೆ ಆಫೀಸಿಗೆ ಹೋಗುವಳು. ಆರ್ಯನ್ ಕಾವ್ಯಾಳನ್ನು ಡ್ರಾಪ್ ಮಾಡಿ ಪಿಕ್ ಮಾಡಲು ಬರುತ್ತೇನೆ ಎಂದು ಹೇಳಿದಾಗ, ಇವತ್ತು ಬೇಡ, ನಾನು ಅಮ್ಮನ ಮನೆಗೆ ಹೋಗಿ ದುಡ್ಡಿನ ವಿಚಾರವನ್ನೆಲ್ಲ ಮಾತನಾಡಿ ಬರುತ್ತೇನೆ ಎಂದು ಹೇಳುವಳು. ಅದಕ್ಕೆ ಒಪ್ಪಿದ ಆರ್ಯನ್ ತಾನೂ ಸಹ ನಿಖಿಲ್ ಜೊತೆ ತನ್ನ ಪಾರ್ಟ್ನರ್ ಆಗುವವನ ಜೊತೆ ಹೊಸ ಬಿಸಿನೆಸ್ ವಿಷಯದ ಬಗ್ಗೆ ಮಾತನಾಡುತ್ತೇನೆ ಎಂದು ಹೇಳಿ ಅಲ್ಲಿಂದ ತನ್ನ ಗೆಳೆಯನ ಬಳಿ ಹೋಗುವನು. ಚಾಂದಿನಿಯು ತನ್ನ ತಾಯಿಯ ಜೊತೆ ಸರಿಯಾಗಿ ಮಾತನಾಡದೆ ಕಾಲೇಜಿಗೆ ಹೋಗುವಳು. ಸಂಗೀತಾರವರಿಗೆ ಪ್ರತೀಕನ ಮಾತುಗಳಿಂದ ತುಂಬಾನೇ ಬೇಜಾರಾಗುವುದು. ಮನೆಯ ಯಾವ ಕೆಲಸಗಳಲ್ಲೂ ಅವರಿಗೆ ಆಸಕ್ತಿ ಇರುವುದಿಲ್ಲ. ಕಾವ್ಯ ತನ್ನ ಎಲ್ಲ ಕೆಲಸಗಳನ್ನು ಮುಗಿಸಿದವಳು ಸಂಜೆ ಒಂದು ಗಂಟೆ ಬೇಗನೆ ಪರ್ಮಿಷನ್ ತೆಗೆದುಕೊಂಡು ತನ್ನ ತಾಯಿಯ ಮನೆಗೆ ಬರುವಳು. ಕಾವ್ಯಾಳನ್ನು ನೋಡಿದ ಸಂಗೀತ ತುಂಬ ಖುಷಿ ಪಡುವರು. ತಮ್ಮ ದುಃಖವನ್ನು ತಡೆಯಲಾರದೆ ಕಾವ್ಯಾಳ ಬಳಿ ಪ್ರತೀಕ್ ಹೇಳಿದ ಮಾತುಗಳೆಲ್ಲವನ್ನೂ ಹೇಳುವರು. ಅದನ್ನೆಲ್ಲ ಕೇಳಿಸಿಕೊಂಡ ಕಾವ್ಯ, ಅಮ್ಮ ಅಷ್ಟಕ್ಕೆ ಯಾರಾದರೂ ಬೇಜಾರು ಮಾಡಿಕೊಳ್ಳುತ್ತಾರಾ ಹೇಳು? ಸದ್ಯ ನಾನು ಮೊದಲು ಬಂದೆ. ಅಪ್ಪನ ಹತ್ತಿರ ನೀವು ಹೀಗೆ ಬೇಜಾರು ಮಾಡಿಕೊಂಡು ಹೇಳಿದ್ದರೆ ಅಪ್ಪ ತುಂಬ ಬೇಜಾರಾಗುತ್ತಿದ್ದರು. ಇಷ್ಟು ವರ್ಷದಿಂದ ಜೊತೆಯಲ್ಲಿರುವ ನಮಗೆ ಚಾಂದಿನಿ ಅಡ್ಜಸ್ಟ್ ಆಗುವುದು ಕಷ್ಟ. ಅವಳ ಕೆಲವೊಂದು ನಡವಳಿಕೆ ನಮಗೇನೇ ಇಷ್ಟ ಆಗಲ್ಲ. ಇನ್ನು ಅಲ್ಲಿ ಅವರು ಅಡ್ಜಸ್ಟ್ ಮಾಡ್ಕೋಬೇಕು ಅಂದರೆ ಕಷ್ಟ ಅಲ್ವಾ ಅಮ್ಮ? ಅವಳಿಗೂ ಇದೆಲ್ಲ ಕಷ್ಟ ತಾನೇ? ಮದುವೆನ ಏನೋ ಬೇಗ ಮಾಡಿ ಅವಳಿಗೆ ಸ್ವಲ್ಪವೂ ಟೈಮೇ ಕೊಡಲಿಲ್ಲ ನೀವು. ಅವರು ಎಲ್ಲ ಅವಳಿಗೆ ಪ್ರೆಷರ್ ಕೊಟ್ಟರೆ ಸರಿ ಬರಲ್ಲ ಅಮ್ಮ.
ಹೇಗೋ ಎಕ್ಸಾಮ್ ಮುಗಿಯೋ ತನಕ ಇಲ್ಲೇ ಇರುತ್ತಾಳೆ. ದಿನವೂ ಸ್ವಲ್ಪ ಸ್ವಲ್ಪ ಅಂತ ಹೇಳಿಕೊಡು. ನೀನು ಪ್ರತೀಕ್ ಮನೆಯವರು ಅವಳ ಮೇಲೆ ಬರೀ ರೇಗಾಡಿದರೆ ಅವಳು ತಪ್ಪು ಡಿಸಿಷನ್ ತಗೊಂಡರೆ ಏನು ಮಾಡುತ್ತೀಯಾ? ಈಗ ಅದನ್ನೆಲ್ಲ ಬಿಟ್ಟು ಆರಾಮಾಗಿರು. ನಾನು ಪ್ರತೀಕನ ಜೊತೆ ಮಾತನಾಡುತ್ತೇನೆ ಆಯ್ತಾ ಎಂದಾಗ, ಹೌದು ನೀನು ಹೇಳೋದು ಸರೀನೇ, ಮತ್ತೆ ನೀನೇನು ಹೀಗೆ ಬಂದಿದ್ದು? ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.